ತಿಪಟೂರು ತಾಲೂಕಿನ ನೊಣವಿನಕೆರೆ ಶ್ರೀ ಕಾಡಸಿದ್ದೇಶ್ವರ ಮಠದಲ್ಲಿ ಜಾತ್ರಾ ಮಹೋತ್ಸವ ಇನ್ನೂರ ಮೂವತ್ಮೂರನೇ ವಾರ್ಷಿಕೋತ್ಸವ, ಶ್ರೀ ಕರಿಬಸವ ದೇಶಿಕೇಂದ್ರ ಮಹಾಸ್ವಾಮೀಜಿಗಳ ಹದಿನೆಂಟನೇ ಸ್ಮರಣೋತ್ಸವ ಹಾಗೂ ರಥೋತ್ಸವ ಹಾಗೂ ಪರಮಪೂಜ್ಯ ಶ್ರೀ ಕರಿವೃಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಧರ್ಮಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮಾತನಾಡಿ, ಅವರು ನಾವೆಲ್ಲರೂ ಅಜ್ಜಯ್ಯನ ಮಾರ್ಗದರ್ಶನದಲ್ಲಿ ನಡೆಯುತ್ತಿದ್ದೇವೆ. ಅಜ್ಜಯ್ಯನ ಆಶೀರ್ವಾದದಿಂದ ಸರ್ಕಾರ ಬಲಿಷ್ಠವಾಗಿ ಮತ್ತು ಸುಭದ್ರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಜೀವನದಲ್ಲಿ ಬುದ್ಧಿವಂತಿಕೆಗೆ ಜೊತೆಯಾಗಿ ಮಾನವೀಯತೆ ಇರಬೇಕು. ಬೆಂಗಳೂರಿನಲ್ಲಿ ಇಂಟರ್ನ್ಯಾಷನಲ್ ಡ್ಯಾಮ್ ಸೇಫ್ಟಿ ಸಭೆ ತಮ್ಮ ನೇತೃತ್ವದಲ್ಲಿ ನಡೆದಿದ್ದು, ಮುಖ್ಯಮಂತ್ರಿಗಳು ನಾನು ಭಾಗವಹಿಸಿದ ಕಾರಣ ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸಬೇಕಾಯಿತು ಎಂದು ನಾನು ಡಿಸಿಎಂ ಆಗಿ ಇಂದಿಗೆ ಸಾವಿರ ದಿನಗಳನ್ನು ಪೂರೈಸಿದ್ದೇನೆ. ಆದರೆ ಈ ಕಾರ್ಯಕ್ರಮಕ್ಕೆ ನಾನು ಡಿಸಿಎಂ ಆಗಿ ಬಂದಿಲ್ಲ, ಶ್ರೀಗಳ ಶಿಷ್ಯನಾಗಿ ಬಂದಿದ್ದೇನೆ. ಬೆಂಗಳೂರಿನಲ್ಲಿ ಶ್ರೀಮಠದ ಗುರುಭವನ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದು, ಭಕ್ತರು ತಮ್ಮ ಶಕ್ತಿಗೆ ತಕ್ಕಂತೆ ಕಾಣಿಕೆ ನೀಡಿ ಮಠವನ್ನ ಬೆಳೆಸಬೇಕು. ಮನೆ ಕಾಪಾಡುವಂತೆ ಮಠವನ್ನ ಕಾಪಾಡಬೇಕು. ಮಠ ಬೆಳೆದರೆ ಭಕ್ತರಿಗೆ ಮಾರ್ಗದರ್ಶನ ದೊರೆಯುತ್ತದೆ ಎಂದು ಮನವಿ ಮಾಡಿದರು. ಜಾತಿ ಧರ್ಮದ ಆಧಾರದ ಮೇಲೆ ಭಕ್ತಿ ಸಂಬಂಧವನ್ನ ಅಳೆಯಲು ಸಾಧ್ಯವಿಲ್ಲ. ಕೆಲವರು ನೀವು ಒಕ್ಕಲಿಗ ಜಾತಿಯವರು, ಈ ಮಠಕ್ಕೆ ಯಾಕೆ ಬರುತ್ತೀರಿ ಎಂದು ಪ್ರಶ್ನಿಸುತ್ತಾರೆ. ಭಕ್ತಿ ಮತ್ತು ಭಗವಂತನ ಸಂಬಂಧ ವೈಯಕ್ತಿಕ ನಂಬಿಕೆಯ ವಿಷಯ. ದೇವರು ಶಾಪ ವರಗಳನ್ನ ನೀಡುವುದಿಲ್ಲ, ಅವಕಾಶವನ್ನ ನೀಡುತ್ತಾನೆ. ಆ ಅವಕಾಶವನ್ನ ಸದ್ಬಳಕೆ ಮಾಡಿಕೊಂಡಾಗ ಉತ್ತಮ ಸ್ಥಾನಮಾನ ದೊರೆಯುತ್ತದೆ ಎಂದು ತಿಳಿಸಿದರು. ಶಾಸಕ ಕೆ ಷಡಾಕ್ಷರಿ ಮಾತನಾಡಿ, ಡಿಕೆ ಶಿವಕುಮಾರ್ ಅವರೊಂದಿಗೆ ನಲವತ್ತು ವರ್ಷಗಳಿಂದ ಆತ್ಮೀಯ ಸ್ನೇಹವಿದೆ. ಅವರು ಅಜ್ಜಯ್ಯನ ಮೇಲೆ ಅಪಾರ ನಂಬಿಕೆ ಹೊಂದಿದ್ದಾರೆ. ಅಜ್ಜಯ್ಯ ನಂಬಿದವರನ್ನ ಎಂದಿಗೂ ಕೈಬಿಡುವುದಿಲ್ಲ ಎಂದು ತಿಳಿಸಿದರು. ಕಿರಿಯ ಶ್ರೀ ಅಭಿನವ ಶ್ರೀ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಸಭ್ಯತೆ, ಸಂಸ್ಕಾರ ಮತ್ತು ಆಚಾರವಿರುವ ಮನುಷ್ಯನಿಗೆ ಗುರುವಿನ ಕೃಪೆ ದೊರೆಯುತ್ತದೆ. ಗುರು ತೋರಿದ ಮಾರ್ಗದಲ್ಲಿ ನಡೆದರೆ ಗುರಿ ಸಾಧಿಸಬಹುದು. ಮಕ್ಕಳಿಗೆ ಧಾರ್ಮಿಕ ಹಾಗೂ ನೈತಿಕ ಸಂಸ್ಕಾರ ಕಲಿಸಬೇಕು. ಶ್ರೀಮಠದ ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಮಹಾಸ್ವಾಮೀಜಿಗಳ ಎಪ್ಪತ್ತೈದನೇ ಸುವರ್ಣ ಮಹೋತ್ಸವವನ್ನು ವಿಶೇಷವಾಗಿ ಆಚರಿಸಲಾಗುವುದು ಎಂದು ತಿಳಿಸಿದರು. ಖ್ಯಾತ ನಟ ಸಾಧು ಕೋಕಿಲ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ವ್ಯಸನ ಹೆಚ್ಚಾಗಿ ಕುಟುಂಬಗಳಲ್ಲಿ ಸಾಮರಸ್ಯ ಹಾಳಾಗುತ್ತಿದೆ. ಜನರು ಚಿತ್ರಮಂದಿರಗಳಿಗೆ ಹೋಗುವ ಬದಲು ರೀಲ್ಸ್ಗಳಿಗೆ ತಮ್ಮದೇ ಪ್ರಪಂಚ ನಿರ್ಮಿಸಿಕೊಂಡಿದ್ದಾರೆ. ಮಕ್ಕಳನ್ನ ಸಾಧ್ಯವಾದಷ್ಟು ಮೊಬೈಲ್ನಿಂದ ದೂರವಿಟ್ಟು ಸಂಸಾರ ರಿಟೆಕ್ ಮೊಬೈಲ್ನಿಂದ ದೂರವಿಟ್ಟು ಸಂಸ್ಕಾರ ಕಲಿಸಬೇಕು ಎಂದು ಹೇಳಿದರು.
ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರ ಕರ್ಜಗಿ ವೀರಶೈವ ವಿರಕ್ತ ಮಠದ ಶಿವಾನಂದ ಮಹಾಸ್ವಾಮೀಜಿ, ಕನಕಪುರ ದೇಗುಲ ಮಠದ ಚನ್ನಬಸವ ಮಹಾಸ್ವಾಮೀಜಿ, ಹಿರೇಮಠದ ಅಭಿನವ ಶಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿ, ನೆಲಗೂರು ಹಿರೇಮಠ ಮಹಾಸಂಸ್ಥಾನದ ಗುರುಸಾಂತೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿ, ಶ್ರೀ ಶ್ರೀ ಷಡ್ಭವ ಹಿತೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಅಂಜನಾದ್ರಿ ಬೆಟ್ಟ ಸಿಕ್ಕಿಂದ ಪೀಠಾಧ್ಯಕ್ಷರಾದ ಶ್ರೀ ಮಹಾಂತ ವಿದ್ಯಾದಾಸ್ ಬಾಬಾ, ಕೃಷಿ ಸಚಿವ ಚಲುವರಾಯಸ್ವಾಮಿ, ಶಾಸಕರಾದ ನರೇಂದ್ರ ಸ್ವಾಮಿ, ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ, ಕೆಪಿಸಿಸಿ ಸದಸ್ಯ ವಿ ಯೋಗೇಶ್, ಕೆಪೆಕ್ಸ್ ನಿರ್ದೇಶಕ ಶಿವಪ್ರಕಾಶ್, ಜಯಣ್ಣ, ಯುವ ಮುಖಂಡ ನಿಖಿಲ್ ರಾಜಣ್ಣ ಸೇರಿದಂತೆ ವಿವಿಧ ಮಠಾಧೀಶರು, ಜನಪ್ರತಿನಿಧಿಗಳು ಹಾಗೂ ಭಕ್ತರು ಉಪಸ್ಥಿತರಿದ್ದರು.
ಹಾವೇರಿಲಿ ಕಾರ್ಯಕ್ರಮ ಇಟ್ಕೊಂಡಿದ್ದು. ಈ ಡ್ಯಾಮ್ ಸೇಫ್ಟಿ ದಿನ ಅಂತೇಳಿ ಆಚರಣೆ ನಡೀತಾ ಇದೆ. ಈ ಎಲ್ಲ ಅಣೆಕಟ್ಟುಗಳು ನಮ್ಮ ರಾಜ್ಯದಲ್ಲಿ ಇನ್ನೂರ ಮೂವತ್ತೆಂಟು ಅಣೆಕಟ್ಟುಗಳಿದೆ. ಇಡೀ ಭಾರತದಲ್ಲೇ ಆರು ಸಾವಿರ ಚಿಲ್ಲರೆ ಅಣೆಕಟ್ಟಿದೆ. ಇದ್ರ ಬಗ್ಗೆ, ಡ್ಯಾಮ್ ಸೇಫ್ಟಿ ಬಗ್ಗೆ ವ್ಯಾಪಕವಾದಂತಹ ಚರ್ಚೆ ಮಾಡಲಿಕ್ಕೆ ಇವತ್ತು ಇಡೀ ವಿಶ್ವದ ಅನೇಕ ನಾಯಕರುಗಳು, ಡ್ಯಾಮ್ ಸೇಫ್ಟಿಗೆ ಸಂಬಂಧಪಟ್ಟಂತ ಇಂಜಿನಿಯರ್ಗೂ ಕೂಡ ಎಲ್ಲ ಚರ್ಚೆ ಮಾಡ್ತಾ ಇದ್ದಾರೆ. ಇವತ್ತು ಆ ಜಾಗ ಕೂಡ ನಾನು ರಾಜ್ಯನ ರೂಪಾಯಿ ಕೊಡ್ತಿರೋ ಈ ಮಟ್ಟಕ್ಕೆ ಹೆಂಗೆ ನೀವು ಇಲ್ಲಿ ಕೊಟ್ರಿ, ಹಂಗೆ ನೀವು ಕೂಡ ಹೃದಯ ಶ್ರೀಮಂತಿಕೆಯನ್ನ ತೋರಿಸ್ಬೇಕು. ಹಿರಿಯರು ಹೇಳ್ತಾರೆ, ಬೇಷಕನಾಗು, ಕೊಡುವಾಗ ದಾನಿಯಾಗು, ಬೇಡಿ ಕುಗ್ಗಬೇಡ, ಕೊಟ್ಟು ಕೊರಗಬೇಡ ಅಂತೇಳಿ. ಹಂಗೆ ನಿಮ್ಗೆ ನಾನು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಲ್ಲ, ಈ ಮಠದ ಒಬ್ಬ ಭಕ್ತನಾಗಿ, ಶ್ರೀಗಳ ಒಬ್ಬ ಶಿಷ್ಯನಾಗಿ, ಅಜ್ಜನ ಒಬ್ಬ ಅನುಯಾಯಿಯಾಗಿ ನೀವು ಕೂಡ ನಿಮ್ದೆಲ್ಲರೂ ಕೂಡ ಸೇವೆ ಅವಶ್ಯಕತೆ ಇದೆ. ಸೊ ಕೈ ತುಂಬಿ ದಾನವನ್ನ ಮಾಡಿ ಆ ಗುರುಭವನ ಕಟ್ಟಿ ಜನರ ಕಲ್ಯಾಣಕ್ಕೆ ಅನುಕೂಲ ಆಗುವಂತ ಕೆಲಸಕ್ಕೆ ತಾವೆಲ್ಲ ಕೂಡ ಹೃದಯ ಶ್ರೀಮಂತಿಕೆಯನ್ನ ತೋರಿಸ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಈ ಒಂದು ಧರ್ಮ ಸಭೆಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಏಕೆಂದ್ರೆ ಹಿರಿಯರು ಹೇಳಿದ್ದಾರೆ, ಮನೆ ಹುಷಾರೋ ಮಠ ಹುಷಾರೋ ಅಂತ. ನಿಮ್ಮ ಮನೆಯನ್ನ ನೀವು ಯಾವ ರೀತಿ ಕಾಪಾಡ್ತೀರಿ ಆ ರೀತಿ ನಿಮ್ಮ ಮಠವನ್ನು ಕೂಡ ನೀವು ಕಾಪಾಡಬೇಕು. ನಾವೆಲ್ಲ ಗುರುವೇ ನಮ್ಮ ಸಾಕ್ಷಾತ್ ದೇವರು, ಗುರುವೇ ನಮ್ಗೆಲ್ಲರೂ ಕೂಡ ಜಗತ್ತಿನ ಪಾಲಕ ಅಂತ ಹೇಳಿ ಇವತ್ತು ನಾವು ನಮ್ಮ ಮಠಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನನಗೂ ಅಜ್ಜನ ಅಜ್ಜಯ್ಯನಿಗೂ ಇರುವಂತ ಸಂಬಂಧ, ನಂಬಿಕೆ ನೀವೆಲ್ಲ ಗೊತ್ತಿದೆ.
ಸೊ ನಾವೆಲ್ಲ ಮಾರ್ಗದರ್ಶನದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಅವರ ಶಕ್ತಿಯಿಂದನೇ ಇವತ್ತು ಇಲ್ಲಿವರೆಗೂ ಕೂಡ ನಾವು ಬೆಳ್ಕೊಂಡು ಬಂದಿದ್ದೇವೆ. ಆ ಶಕ್ತಿ ಪ್ರಯೋಗ ಆಗ್ಲಿಲ್ಲ ಅಂದಿದ್ದರೆ ಇವತ್ತು ಈ ರಾಜ್ಯದಲ್ಲಿ ಈ ಸರ್ಕಾರ ಇಷ್ಟು ಶಕ್ತಿ ತುಂಬಾಗಿ ಆ ಮಾರ್ಗದರ್ಶನ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಈ ಭೂಮಿಲಿ ನಿಂತ್ಕೊಂಡು ನಾನು ಇದನ್ನ ನಾನು ಮಾತಾಡ್ತಾ ಇದ್ದೇನೆ. ಮುಂದೆ ಏನಾಗುವುದಿಲ್ಲ. ಈಗ ಈ ಮಠದ ಭಕ್ತ ಎಲ್ಲೆಲ್ಲಿಗೆ ಏನೇನು ಸಿಗ್ತದೆ ಅಂತೇಳಿ ಕೆಲವರೆಲ್ಲ ನಾನು ಅಜ್ಜನ ಹೆಸರು ತೆಗೆದುಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡಿದಾಗ ಕೆಲವರೆಲ್ಲ ನಕ್ದವರಿದ್ದಾರೆ, ಕೆಲವರು ಸಂತೋಷ ಪಟ್ಟಿದ್ದಾರೆ, ಕೆಲವ್ರಿಗೆ ನಂಬಿಕೆ. ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಬಹಳ ಅಷ್ಟೇ ಮುಖ್ಯ. ಹಂಗೆ ನಾವೆಲ್ಲ ನಂಬಿಕೆ ಮೇಲೆ ನಂಬ್ಕೊಂಡು ನಮ್ಮ ಕೆಲಸವನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಸೊ ಸ್ವಾಮೀಜಿಯವರು ಕೂಡ ಇವತ್ತು ಶ್ರೀಗಳು ಕೂಡ ನಮ್ಗೆಲ್ಲ ಮಾರ್ಗದರ್ಶನವನ್ನ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಗುರುವಿನ ಗುಲಾಮ ಆಗೋ ತನಕ ದೊರೆದೆಯ ಮುದು ಮುಕ್ತಿ ಅಂತ ಹೇಳಿ ಹಿರಿಯರೆಲ್ಲ ಕೂಡ ಇವತ್ತು ಮಾರ್ಗದರ್ಶನವನ್ನ ಕೊಟ್ಕೊಂಡು ನಮ್ಗೆಲ್ಲ ಹೋಗಿದ್ದಾರೆ. ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಧರ್ಮಸಭೆಯಲ್ಲಿ. ಈ ಜಾತ್ರಾ ಮಹೋತ್ಸವ ಮೊದಲಿಂದ ಕೂಡ ನಡೀತಾ ಇದೆ. ಇವತ್ತು ಇನ್ನ ಅನೇಕ ಕಾರ್ಯಕ್ರಮಗಳನ್ನ ಈ ಕ್ಷಿ ಒಂದು ಮಠ ಈ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಂತ ವಿದ್ಯಾಕ್ಷೇತ್ರದಲ್ಲಿ ಬೇಕಾದಷ್ಟು ಅಭಿವೃದ್ಧಿ ಕೆಲಸ ಕೂಡ ಮಾಡ್ಕೊಂಡು ಹೋಗ್ತಾ ಇದೆ. ನಮ್ಮ ಗಂಗಾಧರಜ್ಜ ಅವರು ಲಿಂಗೈಕ್ಯ ಆದಂತ ಈ ಕ್ಷೇತ್ರ, ಆ ಕ್ಷೇತ್ರದಲ್ಲೂ ಕೂಡ ಇವತ್ತು ಅಲ್ಲೂ ಕೂಡ ಬೇಕಾದಷ್ಟು ಈ ಗುರುಗಳ ಮಾರ್ಗದರ್ಶನದಲ್ಲಿ ಅಲ್ಲೂ ಕೂಡ ವಿವಿಧ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಸೊ ಇವತ್ತು ನಾವೆಲ್ಲ ಕೂಡ ಇದನ್ನ ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ನಾನು ಕೂಡ ಬಹಳ ಸಂತೋಷದಿಂದ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಬಂದಿದ್ದೇನೆ. ಅಂದ್ರೆ ಇದ್ರ ಮಹತ್ವ ಬರ್ಬೇಕಾದ್ರೆ ಎರಡೂವರೆ ಮೂರು ಗಂಟೆ, ಹೋಗ್ಬೇಕಾದ್ರೆ ಮೂರು ಗಂಟೆ, ಇಲ್ಲಿ ಬರೀ ಒಂದು ಹತ್ತೇ ನಿಮಿಷ. ಅಂದ್ರೆ ಈ ಮಠದ ಶಕ್ತಿ, ಈ ಗುರುಗಳ ಪೀಠದ ಹಿಂದೆ ಇರುವಂತ ಶಕ್ತಿ ನಿಮ್ಗೆಲ್ಲ ಕೂಡ ಅರಿವಿದೆ. ನೀವೆಲ್ಲರೂ ಕೂಡ ಭಕ್ತಾದಿಗಳು ಕೂಡ ಈ ಪೀಠದ ಶಕ್ತಿಯಿಂದ ಮಾರ್ಗದರ್ಶನ ಪಟ್ಟಿ ತಾವೆಲ್ಲ ನೆಮ್ಮದಿಯನ್ನ ಪಡ್ಕೊಂಡು ನಿಮ್ಮ ಬದುಕಿನಲ್ಲಿ ಒಂದು ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಮತ್ತು ಈ ಮಠದಲ್ಲಿ ನಾನು ಮಾಡ್ತಾ ಇದ್ದೇನೆ. ಸೊ ಹಂಗೆ ಇವತ್ತು ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ದೀರಿ. ಮುಂದಿನ ದಿನ ಸದ್ಯದಲ್ಲೇ ಬೆಂಗಳೂರಿನಲ್ಲೂ ಕೂಡ ಶ್ರೀಗಳು ಇವತ್ತು ನಾವು ಬರೀ ಭೂಮಿ ಪೂಜೆ ನಾವು ಒಂದು ಎಂಟು ಜನ ಮಾತ್ರ ನಿಂತ್ಕೊಂಡು ಮಾಡ್ದು. ಸೊ ಕಾರ್ಯಕ್ರಮ ಮುಗಿದ ಮೇಲೆ ಮಠ ಅಲ್ಲಿ ಗುರುಭವನ ಕಟ್ಟಿದ ಮೇಲೆ ಒಂದು ದೊಡ್ಡ ಕಾರ್ಯಕ್ರಮವನ್ನ ನಾವು ಮಾಡೋಣ.
ಸೊ ಇವತ್ತು ನಮ್ಮ ಬದುಕನ್ನ ನಾವು ಶ್ರೇಷ್ಠ ಮಾಡ್ಕೊಳ್ಳಿಕ್ಕೆ ಇವತ್ತು ನಾವೆಲ್ಲ ಕೆಲಸ ಮಾಡಿಕೊಂಡು ನೆಮ್ಮದಿ ಪಡ್ಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ಭಕ್ತಂಗೂ ಭಗವಂತಂಗೂ ವ್ಯವಹಾರ ಮಾಡುವಂತ ಸ್ಥಳ ದೇವಾಲಯ. ಹಂಗೆ ಇವತ್ತು ನಮ್ಮ ಮಠ ಇಲ್ಲಿ ಬಂದು ಈ ಒಂದು ಹಿಂದೆ ಹೆಂಗಿತ್ತು ಅಂತ ತಾವು ನೋಡಿದ್ದೀರಿ, ಯಾವ ರೀತಿ ಬದಲಾವಣೆ ಆಗಿತ್ತು ಅಂತ ನೋಡಿದ್ದೀರಿ. ಶಕ್ತಿ ಇಲ್ಲದೆ ಹೋದ್ರೆ, ನಂಬಿಕೆ ಇಲ್ಲದೆ ಹೋದ್ರೆ ಯಾರು ಕೂಡ ಹಿಂಗೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ನೀವೆಲ್ಲ ಒಂದು ಕೊಡುಗೈ ದಾನಿಗಳಾಗಿ ಈ ರೀತಿ ಅಭಿವೃದ್ಧಿಯನ್ನ ಮಾಡಿದ್ದೀರಿ. ಸೊ ಅಂಗಕ್ಕೆ ಆಚಾರವೇ ಆಶ್ರಯ, ಆಚಾರಕ್ಕೆ ನಮ್ಮೆಲ್ಲರ ಪ್ರಾಣವೇ ಆಶ್ರಯ, ಪ್ರಾಣಕ್ಕೆ ಜ್ಞಾನವೇ ಆಶ್ರಯ, ಜ್ಞಾನಕ್ಕೆ ಲಿಂಗವೇ ಆಶ್ರಯ, ಲಿಂಗಕ್ಕೆ ಜಂಗ ಜಂಗಮನೇ ಆಶ್ರಯ ಅಂತ ಹೇಳಿ ಇವತ್ತು ನಮ್ಮ ಅನೇಕ ಶ್ರೀಗಳು ಕೂಡ ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಸೊ ಗುರುವಿನಿಂದ ಬಂಧುಗಳು, ಗುರುವಿನಿಂದ ದೈವಗಳು, ಗುರುವಿನಿಂದ ಪುಣ್ಯ ಜಗಕ್ಕೆಲ್ಲ, ಗುರುವಿನಿಂದ ಮುಕ್ತಿ ಕೂಡ ಅಂತ ಹೇಳಿ ಸರ್ವಜ್ಞ ಕೂಡ ನಮಗೆಲ್ಲ ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಸೊ ಅದರಿಂದ ಧರ್ಮ ಎಂದರೆ ಮನುಷ್ಯತ್ವ. ಆ ಮನುಷ್ಯತ್ವವನ್ನು ಉಳಿಸ್ಕೊಳ್ಳಿಕ್ಕೆ, ಕಾಪಾಡಲಿಕ್ಕೆ ಇವತ್ತು ನಾವೆಲ್ಲ ಕೂಡ ನಾವು ಬೆಳ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ಸರ್ಕಾರ ಕೂಡ ಜನರ ಕಲ್ಯಾಣಕ್ಕೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತಂ. ತಮ್ಮೆಲ್ಲರೂ ಕೂಡ ಮಂಗಳವಾಗ್ಲಿ, ಶುಭವಾಗ್ಲಿ, ಆರೋಗ್ಯವಂತರಾಗ್ಲಿ, ಜ್ಞಾನವಂತರಾಗ್ಲಿ, ನೆಮ್ಮದಿ ಸಿಗ್ಲಿ ಅಂತೇಳಿ ನಾವೆಲ್ಲ ಸೇರಿ, ವೇದಿಕೆಯವರೆಲ್ಲ ಸೇರಿ ಬಹಳ ಸಂತೋಷದಿಂದ ನಿಮ್ಮ ಬದುಕು ಬೆಳಕಾಗಿರ್ಲಿ ಅಂತೇಳಿ ಬಹಳ ಸಂತೋಷದಿಂದ ಈ ಜ್ಯೋತಿಯನ್ನ ಬೆಳೆಸಿದ್ದೇವೆ. ಸೊ ಅದರಿಂದ ಯಾವುದು ಜಾತಿ ಧರ್ಮ ಅನ್ನೋದು ಕಾಣದೆ ಈ ಮಠ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ. ನನಗೆ ಬೇಕಾದಷ್ಟು ಜನ ಚರ್ಚೆ ಮಾಡ್ತಾರೆ, ಏನಪ್ಪ ನೀನು ಒಕ್ಕಲಿಗ ಅಂತ ಹೇಳ್ತಾರೆ, ನೀನು ಹೋಗಿ ಇಲ್ಲಿ ಈ ಮಠಕ್ಕೆ ಏನು ನಿನಗೇನ್ ಸಂಬಂಧ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇರ್ತೀನಿ, ಅದಕ್ಕೆ ಭಕ್ತಂಗೂ ಭಗವಂತನಿಗಿರುವಂತ ಸಂಬಂಧದಲ್ಲಿ ನಮ್ಮ ಗುರುಗಳು ಹೇಳಿದ್ದಾರೆ, ಮಾನವ ಧರ್ಮಕ್ಕೆ ಜಯವಾಗ್ಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ. ಸೊ ಮಾನವ ಧರ್ಮಕ್ಕೆ ಎಲ್ಲಿದ್ದಾರೆ? ಹುಟ್ಟಬೇಕಾದ್ರೆ ಯಾರು ಯಾವ ಜಾತಿಲಿ ಹುಟ್ತೀವಿ ಅಂತ ಯಾರು ಅರ್ಜಿ ಹಾಕೊಂಡು ಹುಟ್ಟಲಿಲ್ಲ. ಸೊ ಜನ್ಮದಲ್ಲಿ ಹುಟ್ಟೋದು ಈ ಒಂದು ಅರ್ಜಿ ಹಾಕೊಂಡು ಹುಟ್ಟಿಲ್ಲ, ತಂದೆ ತಾಯಿಗಳು ಏನ್ ತೀರ್ಮಾನ ಮಾಡಿರ್ತಾರೆ. ಹಂಗೆ ಇವತ್ತು ನಮ್ಮ ಬೆವರು ಉಪ್ಪಾಗಿರ್ತದೆ, ನಮ್ಮ ರಕ್ತ ಕೆಂಪಾಗಿರ್ತದೆ. ಯಾವ ಜಾತಿ ಯಾವ ಧರ್ಮದವ್ರು ಕೇಳಿದ್ರು ಕೂಡ ಕೊನೆಗೆ ಮೈ ಕಟ್ ಮಾಡಿದಾಗ ರಕ್ತ ಎಲ್ಲ ಕೆಂಪೇ ಇರ್ತದೆ, ಅವನು ಬೆವರು ಶ್ರಮದ ಬೆವರು ಉಪ್ಪಾಗೆ ಇರ್ತದೆ. ಹಂಗೆ ಕಣ್ಣೀರು ಕೂಡ ಸಾಹುಕಾರ ಆಗಲಿ, ಬಡವ ಆಗಲಿ, ಯಾವ ಜಾತಿಯಾಗಲಿ, ಅದರಲ್ಲೇನೋ ವಿಭಿನ್ನವಾದಂಥ ಬೇರೆ ಇಲ್ಲ. ಹಂಗೆ ಮಾನವ ತತ್ವಕ್ಕೆ ಇವತ್ತು ಹೆಚ್ಚಿಗೆ ಶಕ್ತಿ ತುಂಬುವಂಥ ಕೆಲಸ ನಮ್ಮ ವೀರ ಗಂಗಾಧರಜ್ಜ ಅವರು ನಮ್ಮ ಲೋಕಕ್ಕೆ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಅನ್ನಿದಂತೆ ನಾವೆಲ್ಲ ಕೂಡ ನಡೀತಾ ಇದ್ದೇವೆ. ಮುಂದಿನ ಕಾಲ ತೀರ್ಮಾನಗಳ ತೀರ್ಮಾನಗಳಾಗ್ತವೆ. ನಾನೇನು ಹೆಚ್ಚಿಗೆ ಇಲ್ಲ. ನಾನು ಇಲ್ಲಿಗೆ ಬಂದಿರೋದು ನಿಮ್ಮಂಗೆ ಶ್ರೀಗಳ ಮಾರ್ಗದರ್ಶನವನ್ನು ಪಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ, ಆಶೀರ್ವಾದ ಪಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ. ಇದರೊಂದು ಶಕ್ತಿ ಪೀಠದ ಆಶೀರ್ವಾದವನ್ನು ಪಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ನಿಮಗೂ ನಮಗೆಲ್ಲ ಕೂಡ ಖಂಡಿತ ಒಳ್ಳೇದಾಗ್ತದೆ ಅನ್ನೋದು ನಮಗೆ ನಂಬಿಕೆ ಇದೆ. ಆದ್ರಿಂದ.
ವೀರ ಗಂಗಾಧರ ಅಜ್ಜಯ್ಯನವರ ಹೆಸರಿನಲ್ಲಿ ಪ್ರಮಾಣ ವಚನವನ್ನ ಸ್ವೀಕರಿಸಿದಂತಹ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಇದೀಗ ವೇದಿಕೆಯಲ್ಲಿ ಪರಮಾಚಾರ್ಯರಿಂದ ಗಂಗಾಧರ ಅಜ್ಜಯ್ಯನವರ ಮೂರ್ತಿಯನ್ನ ನೀಡಿ ಆಶೀರ್ವದಿಸ್ತಾ ಇದ್ದಾರೆ ಪರಮಾಚಾರ್ಯರು. ಶ್ರೀಯುತರಿಗೆ ಪರಮಾಚಾರ್ಯರ ಆಶೀರ್ವಾದ ಹಾಗೂ ಕರ್ತೃ ಸೋಮೆಕಟ್ಟೆ ಕಾಡಸಿದ್ದೇಶ್ವರನ ಆಶೀರ್ವಾದ ಸದಾ ಇರಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಇದೀಗ ವೇದಿಕೆಗೆ ಅಧ್ಯಕ್ಷ.